ಒಬ್ಬ ಬುದ್ಧಿಹೀನ ನಾಯಕನಿಂದ ಕಾಂಗ್ರೆಸ್ ಅವನತಿ ಹೊಂದುತ್ತಿದೆ ಎಂದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ಕಾಂಗ್ರೆಸ್ ನಾಯಕರು ಒಳ್ಳೆಯ ಲೀಡರ್ ಅನ್ನ ಹುಡುಕಿಕೊಳ್ಳೋದು ಒಳ್ಳೆಯದು ಅಂತ ರಾಹುಲ್ ಗಾಂಧಿ ಅವರನ್ನ ಪರೋಕ್ಷವಾಗಿ ಬುದ್ಧಿಹೀನ ಅಂತ ಹೇಳಿದ್ದಾರೆ Prahladjoshi. Rahul Gandhi ಜಾರ್ಜ್ ಸಿರೋಸಿಸ್ ಅಣತಿಯಂತೆ ಕೆಲಸ ಮಾಡ್ತಾರೆ ಅಂತ ಇದೇ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪ್ರಭಾವ ಬೀರೋ ಹುನ್ನಾರಂತ. ನಿಮ್ಮ ಇಂದಿರಾ ಗಾಂಧಿ UPA ಕಾಲದಾಗ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿರ್ಬೋದು. ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳ ಸೀನಿಯಾರಿಟಿಯನ್ನು ಧಿಕ್ಕರಿಸಿ ಯಾರ್ಯಾರಿಗೋ ನೀವು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳನ್ನು ಮಾಡಿದಂಥ ಟ್ರ್ಯಾಕ್ ರೆಕಾರ್ಡ್ ಅದ ಸಿದ್ದರಾಮಯ್ಯ, ನಿಮ್ಮ ಸಿದ್ದರಾಮಯ್ಯನವರ ಪಾರ್ಟಿದು. ನಮಗೆ ಹೇಳ್ತೀರಿ ನೀವು ನ್ಯಾಯಾಲಯ ನ್ಯಾಯಾಲಯಕ್ಕೆ ಪ್ರಭಾವ ಬೀರೋ ಹುನ್ನಾರ ಅಂತ. 252 ಸೈಟ್ಗಳು ಮುಖ್ಯಮಂತ್ರಿ ಅವರ ಹಿಂಬಾಲಕರಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದು ಬಂದಿದೆ ಅಕ್ರಮವಾಗಿ. ಪ್ರಿವೆನ್ಷನ್ ಆಫ್ ಮನಿ ಲಾಂಡ್ರಿಂಗ್ ಆ್ಯಕ್ಟದಲ್ಲಿ ಏನದ ಅಂತಂದ್ರೆ, ಕ್ರಿಮಿನಲ್ ಆ್ಯಕ್ಟ್ ಏನಾಗ್ಯದಲ್ಲ ಅದು ನಡೀತಾ ಇರ್ತದೆ, ಅದರದ್ದು ಇನ್ವೆಸ್ಟಿಗೇಷನ್ನು ನಡೀತಾ ಇರ್ತದೆ. ಮನಿ ಲಾಂಡ್ರಿಂಗ್ ಆ್ಯಕ್ಟದಲ್ಲಿರುವಂಥದ್ದು ಭಾಳ ಸಿಂಪಲ್. ಅವರು ಹಣಕಾಸಿನ ಅವ್ಯವಹಾರ, ಕ್ಯಾಶು, ಇಲ್ಲಿಗಲಿ ಅಕ್ವರ್ಡ್ ಫಂಡ್ ಏನಿರ್ತದಲ್ಲ ದುಡ್ಡು, ಅದು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಏನಾಗ್ಯದ ಅದನ್ನು ಕಂಡು ಹಿಡಿತಾರೆ. ಅದಕ್ಕೆ ನ್ಯಾಯಾಲಯದ ಮೇಲೆ ಪ್ರಭಾವ ಬೀರೋ ಹುನ್ನಾರಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.